ಹೋದ್ವಿ. ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ಜನ ನಿಂತಿದ್ರು ಹೊರಗಡೆ. ಯಾಕೆ ಹಿಂಗ್ ನಿಂತಿದಾರಲ್ಲ ಅಂತ ಕೇಳಿದ್ರೆ, ಯಾಕೆ ಅಂಕಲ್ ಹಿಂಗ್ ನಿಂತಿದ್ದೀರಾ ಅಂತ ಕೇಳಿದೆ ನಾನು ಆ ಅಂಕಲ್ನ. ಅದಕ್ಕೆ ಏನಿಲ್ಲಮ್ಮ, ಡೋರ್ ಮೇಲೆ ಸಿದ್ದರಾಮಯ್ಯ ಸರ್ನ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರು. ನಾನಿದ್ ಹೌದಾ, ತಡೀರಿ ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋದೆ. ಕೆತ್ತನೆಯನ್ನು ಮಾಡಿಸಿದ್ದಾರೆ. ಕಂಪ್ಲೀಟ್ ಸಿದ್ದರಾಮಯ್ಯ ಸರ್ ಅವ್ರು ಹೇಗ್ ಡಿಟೋ ಹೇಗ್ ಕಾಣಿಸ್ತಾರೋ ಹಾಗೇನೆ ಕೆತ್ತನೆ ಮಾಡಿಸಿದ್ದಾರೆ. ಅದು ವುಡನ್ ಮೆರೂನ್ ವುಡನ್ ಡೋರ್ ಬರುತ್ತಲ್ಲ, ಅದ್ರ ಮೇಲೆ ಅವ್ರನ್ನ ಕೆತ್ತನೆ ಬಿಡಿಸಿದ್ದಾರೆ. ಅದೇ ತರ ಕೆತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಸಿದ್ದರಾಮಯ್ಯ ಸರ್ನ ತುಂಬಾ ಹೇಗ್ ಕಾಣ್ತಿದ್ರು ಹಂಗೆ ಕ್ಯೂಟ್ ಕ್ಯೂಟ್ ಆಗಿ ಕೆತ್ತಿದ್ದಾರೆ. ಏಕೆ ಅಂತ ಕೇಳಿದ್ರೆ ಗೃಹಲಕ್ಷ್ಮಿ ದುಡ್ಡಿತ್ತಂತೆ, ಅದರಿಂದ ಅವರಿಗೆ 30,000 ಹಣ ಬಂದಿತ್ತಂತೆ. ಅದಕ್ಕೆ 28,000 ಖರ್ಚು ಮಾಡಿದ್ದಾರೆ, ಬಾಗ್ಲನ್ ಮಾಡ್ಸಿದ್ದಾರೆ. ಏಕೆ ಈ ತರ ಮಾಡ್ಸಿದಾರೆ ಅಂತ ಕೇಳಿದ್ರೆ ಅವರು ಸಿದ್ದರಾಮಯ್ಯ ಅವ್ರ ಮೇಲೆ ತುಂಬಾ ಅಭಿಮಾನ ಇತ್ತು, ಅದಕ್ಕೆ ನಾವು ಮಾಡ್ಸಿದೀವಿ ಅಂತ ಹೇಳಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿ ಅಂತಾನು ಅವರು ನೇಮ್ ಅದ್ಮೇಲೆ ಡೋರ್ ಮೇಲೆ ಬರ್ಸಿದ್ದಾರೆ. ಕೆಳಗಡೆ ಗೃಹಲಕ್ಷ್ಮಿ ಅಂತಾನು ಮೆನ್ಷನ್ ಮಾಡಿದ್ದಾರೆ. ಅದರಿಂದ ನಮಗೆ ಹಣ ಬಂದಿತ್ತು, ಆ ಬಾಗಿಲಿನ ನೆನಪಿನ ಕಾಣಿಕೆ ಅಂತ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಕೊಟ್ಟಿರೋ ಹಣವನ್ನು ಈ ತರನು ಉಪಯೋಗ ಮಾಡ್ಕೋಬಹುದು ಅಂತ ತಿಪ್ಪೇಸ್ವಾಮಿ ಅವರು ತೋರಿಸ್ಕೊಟ್ಟಿದ್ದಾರೆ. ನೀವು ಯಾವ.